ನಮಸ್ಕಾರ ರೀ ಎಲ್ಲ ರೈತರ ಮಂದಿಗೆ. ಇದು ನೋಡ್ರಿ ಶೇರ್ ತಲಾವ. ಇದು ಎಟ್ಟದಪ್ಪ ಅಂದ್ರೆ ನಮಗೆ ನಾವು ಮರಾಠಿ ಸಾಲಿ ಆದ್ರಿಂದ ನಮಗೆ ಕನ್ನಡ ಹೇಳಕ್ ಬರಲ್ರಿ. ಅದ್ರ ಸಲಕ ಇದು 250 ಬೈ 250 ಶೇರ್ ತಲಾವ ಅದ ರೀ. ನೋಡ್ರಿ ಹಂಗೆ ಕಾಣಿಸ್ತದ. ಇದು ನಿಮಗೆಲ್ಲ ತೋರಿಸ್ತೀನಿ ಶೇವರ್ ತಕ. ಈ ವಿಡಿಯೋ ಶೇವರ್ ತಕ ನೋಡ್ರಿ, ಅಜ್ಜಿ ಬತ್ತ ಸ್ಕಿಪ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಯಾವ ಪದ್ಧತಿಲಿ ಶೇರ್ ತಲಾವ ತುಂಬಿ ನಿಂತದಪ್ಪ ಅಂದ್ರೆ ನೋಡ್ರಿ, ಹಿಂಗೆಲ್ಲ ತುಂಬ್ಯಾದ್ರಿ. ಇದೆಲ್ಲ ನಾವು ಯಾರು ಮಾಡಿದವಪ್ಪ ಅಂದ್ರೆ ಇದು ಗುಂಬಿಗೆ ಎಟ್ಟದಂದ್ರೆ ಇದು ಗುಂಬಿಗೆ 45 ಫೂಟ್ ಅದ ರೀ. ಮತ್ತು ಮ್ಯಾಲ ಹೈಟ್ ಎಟ್ಟದಂದ್ರೆ ಇದಕ್ಕೆ ಹೈಟ್ 15 ಫೂಟ್ ಅದ ರೀ. ನೋಡ್ರಿ ಹಿಂಗೆಲ್ಲ ತುಂಬ್ಯದ ಶೇರ್ ತಲಾವ. ಈ ಸಾರಿ ಹೋದ ಸಾರಿ ಮಳೆ ಕಮ್ಮಿ ಇತ್ತು, ಅದ್ರ ಸಲ್ಯಾಕ ಥೋಡೇನೆ ನೀರು ಬೆಳೆದೀವಿ. ಈ ಸಾರಿ ಪೂರ್ಣ ಎಲ್ಲ ಫುಲ್ ತುಂಬಿ ಪ್ಯಾಕ್ ಆಗಿ ಈ ಪದ್ಧತಿಲಿ ಹಿಂಗೆ ನಿಂತದ. ಮತ್ತು ಈ ಶೇರ್ ತಲಾವದಿಂದ ಏನ ತಕ ಮೋಟ್ರ್ ಹಾಕಿಲ್ರಿ ಇದ್ರೊಳಗೆ. ಯಾಕಪ್ಪ ಅಂದ್ರೆ ನಮ್ಮಲ್ಲಿ ಬಾವಿಗಳು ನೀರು ಚಾಲು ಇರ್ತಾವ. ಅದ್ರ ಸಲ್ಯಾಕ ಇದಕ್ಕೆ ನೀರು ಮೋಟ್ರ್ ಯಾವಾಗ ಹಾಕೋದಪ್ಪ ಅಂದ್ರೆ ನಮ್ಮ ಬಾವಿಗಳ್ದಾಗ ಯಾವಾಗ ನೀರು ಕಮ್ಮಿ ಬೀಳ್ತಾವ ಅದ್ರ ಆಳಿಗೆ ಮೋಟ್ರ್ ಹಾಕ್ಬೇಕ್ರಿ. ಇದರಿಂದ ಇದು ನೋಡ್ರಿ, ಇದ್ರ ತೆಳಗಿಂದು ಎಲ್ಲ ಬದ್ನಿ ಗಿಡದ ಪ್ಲಾಟ್ ಅದ ರೀ, ಹಂಗೆ ಕಾಣಿಸ್ತದ. ಮತ್ತು ಹಚ್ಚಿ ಗಿಡದ ಇದು ಈ ಶೇರ್ ತಲಾವ ಮತ್ತು ಬಾವಿಗಳದಿಂದ ಇದ್ರದ್ದೆಲ್ಲ ನೀರು ಹೋತದ್ರಿ. ಅಲ್ಲಿ ನೋಡ್ರಿ ಪೂರ್ಣ ಆ ದಂಡಿ ಕಾಣಿಸ್ತಾವ ನೋಡ್ರಿ, ಅದೆಲ್ಲ ದ್ರಾಕ್ಷಿ ಬಾಗಿ ನೀರು ಇಲ್ಲಿದೆ ಹೋತದ್ರಿ. ಇಲ್ಲಿ ನೋಡ್ರಿ ಅದು ಕಂಟಿ ಕಾಣಿಸ್ತಾವ ನೋಡ್ರಿ, ಇಲ್ಲೆಲ್ಲ ನಮ್ಮ ಬಾವಿಗಳವ. ಮತ್ತು ಇಲ್ಲಿ ಮುಂದೆ ಕಾಣಿಸ್ತಾವ ನೋಡ್ರಿ, ಬೋರ್ಡ್ ಅದ ನೋಡ್ರಿ, ಅದು ಮುಂದಿನ ಬಾವಿ ಅದ. ನಿಮಗೆ ಇವತ್ತು ಏನು ಹೇಳವಿದ್ದೀನಪ್ಪ ಅಂದ್ರೆ ನಮ್ಮದು ಬದ್ನಿ ಗಿಡದ ಪ್ಲಾಟಿಂದು ಎಲ್ಲ ಅದ್ರ ಬದಲು ಎಲ್ಲ ಹೇಳವಿದ್ದೀನಿ ರೀ. ಏನೇನು ನಾವು ಪ್ರೋಸೆಸ್ ಅದ, ನಾವು ಏನೇನು ಮಾಡಿದೆವು. ಇದು ವಿಡಿಯೋ ಅಜ್ಜಿ ಬತ್ತ ಸ್ಕಿಪ್ ಮಾಡಬೇಡ್ರಿ. ಆದ್ರೆ ರೈತರಿಗೆ ಬಕ್ಕಳು ಅಂದ್ರೆ ಬಕ್ಕಳು ಫಾಯ್ದಾ ಅದ. ಇದು ನೋಡ್ರಿ ನಮ್ಮ ಬದ್ನಿ ಗಿಡದ ಪ್ಲಾಟ. ಇದು ಎಷ್ಟು ದಿನದಪ್ಪ ಅಂದ್ರೆ ಇದು ಜೂನ್ 15 ತಾರೀಕಿಗೆ ಲಾಗಣ ಮಾಡಿದೆವು. ಇಟ್ಟಕ್ಕೆ ನೀವು ಅಜ್ಜಿ ಬತ್ತ ನಮ್ಮ ಮ್ಯಾಲೆ ಸಿಟ್ಟಿ ಬರ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರೆ ನಮ್ಮದು ಮರಾಠಿ ಸಾಲಿದಿಂದ ಅದ್ರ ಸಲಕ ನಮ್ಗೆ ಕನ್ನಡ ಹೇಳಕ್ಕೆ ಬರಲ್ರಿ. ಆಕಡಗಳು ನಾವು ಮರಾಠಿದಾಗ ಹೇಳ್ತೇವೆ, ಮರಾಠಿ ಇಲ್ಲಾಂದ್ರೆ ಹಿಂದಿ ತಿಳ್ಕೊರಿ. ನೋಡ್ರಿ ಸದ್ಯಕ್ಕೆ ಹಿಂಗೆಲ್ಲ ಬದ್ನಿಕಾಯಿ ಚಾಲು ಅವ್ರಿ. ಸದ್ಯ ಫುಲ್ ಮಾರ್ಕೆಟಿಂಗ್ ಏನ್ ಜೋರ್ ಕಾಸು ನಡದ ರೀ. ನೋಡ್ರಿ ಹಿಂಗೆ ಇವು ಹೈಟ ಕಮ್ಮಿತ್ ಕಮ್ಮಿ ಸದ್ಯಕ್ಕೆ 5.5 ते 5.5 ಫುಟ್ ಹೈಟ್ ಹೋಗ್ಯಾವ್ರಿ. ಮಾಲ್ ನೋಡ್ರಿ ಹಿಂಗೆ ಅದು ಚಮಕ್ ಏಕ್ದಮ ಏನ್ ಕ್ವಾಲಿಟಿ ಮಾಲ್ ಅದ ರೀ ಫುಲ್ಲ. ಮತ್ತು ದಿನ ಹ್ಯಾಂಗೆ ನಡ್ದಪ್ಪ ಅಂದ್ರೆ ಸದ್ಯಕ್ಕೆ ನಂಬಲ್ಲಿ ನೋಡ್ರಿ 900 1000 ರೂಪಾಯಿ ಕ್ಯಾರೆಟ್ ನಡ್ದದ ರೀ. ಇದ್ರದ್ದು ಅಂತರ ಎಟ್ಟದಪ್ಪ ಅಂದ್ರೆ ಈ ಸಾಲಿನ ಹಿಡಿದು ಈ ಸಾಲಿನ ತನಕ 9 ಫುಟ್ ಅಂತರ ಅದ ರೀ. ಮತ್ತು ಒಂದು ಅಗಿ ಅಗಿ ನಡಬರ್ಕ ಎಟ್ಟವಪ್ಪ ಅಂದ್ರೆ ಈ ಗಿಡದ ಹಿಡಿದು ಆ ಗಿಡದ ತನಕ ಕಮ್ಮಿತ್ ಕಮ್ಮಿ 2.5 ಫುಟ್ ಅಂತರ ಅದ ರೀ ಒಂದು ಗಿಡದಿಂದ. ನೋಡ್ರಿ ಹಿಂಗೆ ಕಾಣಿಸ್ತದ ಪ್ಲಾಟ. ಹೈಟಿಗಂತೂ ಭರ್ಚಕ್ ಜಬರ್ದಸ್ತ್ ಬೆಳೆದ ರೀ ಹೈಟ. ಇದು ವೆರೈಟಿ ಯಾವ್ದಪ್ಪ ಅಂದ್ರೆ ಇದು ನೋಡ್ರಿ ಮೈಕೋ 10 ನಂಬರ್ ತಳಿ ಅದ. ನೋಡ್ರಿ ಹಿಂಗೆ ಕಾಣಿಸ್ತದೆಲ್ಲ ನಿಮಗೆಲ್ಲ ಕಾಯಿಗೆ ತೋರಿಸ್ತೀನಿ. ದಿನ ಮಾರ್ಕೆಟಿಂಗ್ ಇರ್ತದೆ ರೀ ನಮ್ಮದು ಡೈಲಿ.
ಇದು ನೋಡ್ರಿ, ಹಿಂಗೆ ಕಾಣಿಸ್ತದ ಮಾಲ. ಈ ಕ್ವಾಲಿಟಿ ಮಾಲ್ ಅದ ರೀ. ಕ್ವಾಲಿಟಿ ಅಂತೂ ಜಬರ್ದಸ್ತ್ ಅದ ರೀ. ಸದ್ಯಕ್ಕೆ ಹೈಟ್ ನೋಡ್ರಿ, ಇಂಥ ಪದ್ಧತಿ ಹೈಟ್ ಅದ. ಆದ್ರೆ ಇದು ಎಷ್ಟು ದಿನ ನಡೀತದಪ್ಪ ಅಂದ್ರೆ, ಇದು ನೋಡ್ರಿ, ಅಳಮಸಿ ದಾಟ್ತಾರೆ. ಇದು ಪ್ಲಾಟ್ ನಡಿಲಿಕ್ಕೆ ಕಂಟಿನ್ಯೂ ನಡೀತದೆ ರೀ. ಒಮ್ಮೆ ಚಾಲೂ ಐತಂದ್ರೆ ದಿನ ರೆಗ್ಯುಲರ್ ಕಟಿಂಗ್ ಇರ್ತದೆ ರೀ. ಯಾಕಪ್ಪ ಅಂದ್ರೆ ನಮ್ಮ ಲೋಕಲ್ ಮಾರ್ಕೆಟ್ ಹೋತಾವ ಮಾಲ. ಲೋಕಲ್ ಅಂದ್ರೆ ಭೀ ನಮ್ದು ಇಲ್ಲೇ ತಾಲೂಕಾ ಮಾರ್ಕೆಟ ಮತ್ತು ಜಿಲ್ಲಾ ಮಾರ್ಕೆಟ್ಗೆ ಹೋಗ್ತದೆ ರೀ. ನಾವು ಯಾವ ಪದ್ಧತಿಲಿ ಕಳಿಸ್ತೇವಪ್ಪ ಅಂದ್ರೆ, ನಾವು ನೋಡ್ರಿ, ಎಲ್ಲ ಇಲ್ಲಿ ತುಂಬಿ ಕಿಶಂದ್ರ 1 ನಂಬರ್, 2 ನಂಬರ್, 3 ನಂಬರ್, 4 ನಂಬರ್ ಹಿಂಗೆಲ್ಲ ಮಾಲೆಲ್ಲ ಚಟಾಸಿ ಕಿಶಂದ್ರ, ಮಾಲ್ ಚಟಾಸಿ ಅದೆಲ್ಲ ಕ್ಯಾರೆಟ್ನಾಗ ತುಂಬಿ ಕಿಶಂದ್ರ ನಾವು ಮಾಲ್ ಕಳಿಸ್ತಿರ್ತೇವೆ ರೀ. ಯಾಕಪ್ಪ ಅಂದ್ರೆ 1 ನಂಬರ್ ಮಾಲಿನ ರೇಟ್ ಬೇರೆ ಇರ್ತದೆ, 2 ನಂಬರ್ ಮಾಲಿನ ರೇಟ್ ಬೇರೆ ಇರ್ತದೆ. ಮತ್ತು ಹುಳಕ್ಕಂತೂ ಒಂದು ಹಾಕಲ್ಲ ರೀ. ಕ್ವಾಲಿಟಿ ಏಕ್ದಮ್ ಟಾಪ್ ಕ್ವಾಲಿಟಿ ಮಾಲ್ ಇತ್ತು ಮಾರ್ಕೆಟ್ ಕಳಿಸ್ಬೇಕು ರೀ, ಇಲ್ಲಾಂದ್ರೆ ಕಳಿಸಲ್ಲ ರೀ. ಎಲ್ಲ ದನಗಳಿಗೆ ಹಾಕಿಬಿಡ್ತೇವೆ ರೀ. ನೋಡ್ರಿ, ಹಿಂಗೆಲ್ಲ ಸೆಟ್ಟಿಂಗ್ ಹಿಂಗೆ ಕಾಣಿಸ್ತದ ನೋಡ್ರಿ. ಒಳಗೆಲ್ಲ ಹೆಂಗೆ ಕಾಣಿಸ್ತಪ್ಪ ಸೆಟ್ಟಿಂಗ್ ಅಂದ್ರೆ. ಸೆಟ್ಟಿಂಗ್ ಅಂತೂ ಜಬರ್ದಸ್ತ್ ಅದ ರೀ. ಸದ್ಯಕ್ಕೆ ಯಾಕಪ್ಪ ಮಳಿ ಬರ್ಚಕತ್ತದ, ಅದ್ರ ಸಲಕ ಎಲ್ಲ ಕಡೆ ಹೊಡ್ಗಳಿಗೆ ಎಲ್ಲ ನೀರು ಹತ್ತಿ ಹೋಲ್ಗದೇವ್ರಿ. ಆದ್ರೆ ನಮ್ಮದು ಇಲ್ಲಿ ಥೋಡೆ ಮಡ್ಡಿ ಮಣ್ಣಿದ್ದ ಸಲಕ ನೀರಂತೂ ಏನು ಅಟ್ಟೇನು ಹತ್ತಿಲ್ಲ ರೀ. ಥೋಡೆ ಬತ್ ಹತ್ತಾವ. ಒಂದು ಅಲ್ಲಿ ಮತ್ತೊಂದು ಪಾಂಡ್ರ ಪ್ಲಾಟ್ ಅದ್ರಿ ಮುಂದಿಂದು, ಅದ್ರ ಸಲಕ ಅದ್ರ ಒಳಗೆ ಹೋಲ್ಗತ್ತೇವ್ರಿ. ಇದ್ರೊಳಗಂತೂ ಹೋಗಿಲ್ಲ ಇನ್ನ ಗಿಡ. ನೋಡ್ರಿ, ಹಿಂಗೆ ಕಾಣಿಸ್ತದ ಪ್ಲಾಟ್. ನಿಮಗೆ ಹ್ಯಾಂಗ ಅನಿಸ್ತದ ಇದು ವಿಡಿಯೋ ಕಮೆಂಟ್ ಮಾಡಿರಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ನಾ ಕಂಟಿನ್ಯೂ ವಿಡಿಯೋ ಹಾಕ್ತಿರ್ತೀನಿ. ಯಾಕಪ್ಪ ಅಂದ್ರೆ ನಮ್ಮ ಹೊಲಗಳ್ದಾನ ವಿಡಿಯೋ ಕಂಟಿನ್ಯೂ ಬರ್ತವೆ. ನಮ್ಮ ರೈತರಿಗೆ ಸಪೋರ್ಟ್ ಮಾಡಿರಿ. ಅದರಿಂದ ಏನಪ್ಪ ಅಂದ್ರೆ ದಿನ ವಿಡಿಯೋದ ನೋಟಿಫಿಕೇಶನ್ ಬರ್ತಾವೆ. ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರಂದ್ರೆ. ನೋಡ್ರಿ, ಹಿಂಗೆ ಕಾಣಿಸ್ತದ ಮಾಲ್. ಮಾಲ್ ಅಂತೂ ಜಬರ್ದಸ್ತ್ ಗಿಚ್ಚ ಮಾಲ್ ಅದ ರೀ. ಬೆಂಕಿ ಅಂತ ಮಾಲ್ ಅದ. ಎಲ್ಲಕ್ಕಿಂತ ಮಾರ್ಕೆಟ್ದಾಗ ಎಲ್ಲಕ್ಕಿಂತ ಟಾಪ್ ಮಾಲ್ ಅಂದ್ರೆ ನಮ್ಮದು ಮಾಲ್ ಮಾರ್ತದೆ ರೀ ನಮ್ಮ ನಮ್ಮ ಏರಿಯಾದಾಗ. ನೋಡ್ರಿ, ಇದಕ್ಕೆ ಏನೇನು ಮಾಡಿದೇವಪ್ಪ ಅಂದ್ರೆ ತಿಪ್ಪಿ ಖಾತ್ ಹಾಕಿದೆವು ಮತ್ತು ರಾಸಾಯನಿಕ ಗೊಬ್ಬರ ಎರಡು ಮಿಕ್ಸ್. ಅಂದ್ರೆ ಯಾಕಪ್ಪ ಅಂದ್ರೆ ಇದು ಒಂದೇ ರಾಸಾಯನಿಕ ಹಾಕೋಣ ಎಲ್ಲ ಗಿಡಗಳು ಭಾಳ ದಿನ ಟಿಕಸಲ್ರಿ. ಅದ್ರ ಸಲಕ ತಿಪ್ಪಿ ಖಾತ, ರಾಸಾಯನಿಕ ಖಾತ ಎರಡು ಹಾಕಿ ನಾವು ಇದು ಪ್ಲಾಟಿನ ನಿಯೋಜನೆ ಮಾಡಿದೆವು.
ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಎಲ್ಲರಿಗೂ ರೈತರ ಮಂದಿಗೆ ಶೇರ್ ಮಾಡಿರಿ. ಎಲ್ಲರಿಗೆ ಧನ್ಯವಾದ. ಇವತ್ತು ಇಲ್ಲೇ ನಿಲ್ಲಿಸ್ಕೊಂಡ್ರಿ, ಮತ್ತೆ ನಾಳೆ ನೀವು ಸಿಗಮ್ರಿ. ಎಲ್ಲರಿಗೂ ಧನ್ಯವಾದ.